ಹಲೋ ನಮಸ್ಕಾರ ಎಲ್ಲರಿಗೂ. ಆಫ್ಟರ್ ಅ ಲಾಂಗ್ ಬ್ರೇಕ್ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಎರಡು ತಿಂಗಳಾಯಿತು ನಾನು ವ್ಲಾಗ್ಸ್ ಹಾಕಿ. So I am back again ಅಂತ ಹೇಳ್ತಾ, ಹೇಗಿದ್ದೀರಾ ಎಲ್ಲರೂ? ಹೋಪ್ಫುಲಿ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾಕಂದರೆ ಯಾವತ್ತಲೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಚೆನ್ನಾಗಿರಲಿ ಅನ್ನೋದು ನನ್ನ ಭಾವನೆ. ಸೊ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. And after a long break ನಾನು ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದೀನಿ ಮತ್ತೊಂದು ವ್ಲಾಗ್ ಜೊತೆಗೆ. ಇವತ್ತು ನಾನು ನನ್ನ ಡೈಲಿ ವ್ಲಾಗ್ಸ್ ಜೊತೆಗೆ ಇವತ್ತಿನ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಮರ್ತಿದ್ದೀರಾ ಅಥವಾ ನೆನಪಲ್ಲಿ ಇಟ್ಕೊಂಡಿದ್ದೀರಾ ನಂಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನಾನಂತೂ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ, ನಿಮ್ಮೆಲ್ಲರನ್ನೂ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಹಾಗೆಯೇ ನನ್ನ ವ್ಲಾಗ್ಸ್ಗಳನ್ನೂ ಕೂಡ ಮಿಸ್ ಮಾಡ್ಕೋತಾ ಇದ್ದೆ ಅಂತಲೇ ಹೇಳ್ಬೋದು. ಯಾಕಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಎಲ್ಲ ಟೈಮ್ನೂ ಕೂಡ ಕೆಲಸಗಳಿಗೆ ಮೀಸಲಿಟ್ಟರೆ ರೆಸ್ಟಿಗೆ ಅಂತ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಅಂತ ಇಟ್ಟಿರ್ತೀವಿ. ಅಂದರೆ I mean ನಿದ್ದೆ ಟೈಮ್ ಅಂತ ಹೇಳಿ. ಮಧ್ಯದಲ್ಲಿ ಆ ಕಡೆ ಈ ಕಡೆ ಹೋಗೋದು, ಅದರ ಮಧ್ಯದಲ್ಲಿ ಕೆಲಸಗಳು, ಇದೆಲ್ಲದರ ಜವಾಬ್ದಾರಿ ಜೊತೆಗೆ ಕೆಲವೊಂದು ಕಲಿಕೆಗಳನ್ನು ಕಲಿಬೇಕಾದಾಗ ಕೆಲವೊಂದನ್ನು ನಾವು ಬಿಡಲೇಬೇಕಾಗತ್ತೆ. ಸೊ ನನಗೂ ಇರೋದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಷ್ಟೇ ಅಲ್ವಾ. ಸ್ವಲ್ಪ ನಾನು ನನಗೆ ನಾನು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಕೆಲವೊಂದು ಕಾರಣಗಳಿಂದ ನಾನು ವ್ಲಾಗ್ಸ್ನ ಮಾಡೋಕ್ಕಾಗಿಲ್ಲ. ಆ್ಯಂಡ್ ನನ್ನ ನಾ ಲಾಸ್ಟ್ ವ್ಲಾಗ್ ಬಂದುಬಿಟ್ಟು ನಾಗರ ಪಂಚಮಿ ಹಬ್ಬದ ಸೆಲೆಬ್ರೇಷನ್ ಏನು ಮಾಡಿದ್ವಿ ಮನೇಲಿ ಅದನ್ನು ಅಪ್ಲೋಡ್ ಮಾಡಿದ್ದೆ. ಬಟ್ ಅದಾದಮೇಲೆ ನಾನು ಯಾವುದೇ ಥರದ ವ್ಲಾಗ್ಸ್ನು ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಏನಾಯಿತು ಅಂತ ಹೇಳಿದರೆ, ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಡೆಫಿನೆಟಾಗಿ ನಾನು ಹಾಕಬೇಕಾಗಿತ್ತು. ತುಂಬ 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 ರಿಕ್ವೆಸ್ಟ್ ಇತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕಿ ಅಂತ ಹೇಳಿ. ಬಟ್ ಕೆಲವೊಂದು ಕಾರಣಗಳಿಂದ ನಾನು ಆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಎಡಿಟ್ ಮಾಡೋಕ್ಕಾಗಿಲ್ಲ, ಅದು ಇದು ಅಂತ ಏನು ಸಬೂಬು ಹೇಳೋಕ್ಕೆ ನಾನು ರೆಡಿ ಇಲ್ಲ. Because ಈಗಲೂ ವ್ಲಾಗ್ ನನ್ನ ಸ್ಟೋರೇಜಲ್ಲಿದೆ, ಬಟ್ ನಂಗೆ ಯಾಕೋ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಮನಸ್ಸಿಲ್ಲ. ಸುಮಾರಷ್ಟು ಮಾತುಗಳು ಬಂತು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ. ನಮ್ಮ ಗ್ರೋತ್ನ ಕಂಡು ಸಹಿಸ್ಕೊಳ್ಳೋಕ್ಕಾಗದೇ ಇರೋವಂಥವ್ರು ಏನೇನೆಲ್ಲ ಮಾತಾಡಿದರು, ಆ ಎಲ್ಲ ವಿಚಾರಗಳು ನನ್ನ ಕಿವಿಗೆ, ನನ್ನ ಹಸ್ಬೆಂಡ್ ಕಿವಿಗೆ ಬಿದ್ದಾಗ ಎಲ್ಲೋ ಒಂದು ಕಡೆ ನಮಗೆ ಸ್ವಲ್ಪ ಬೇಜಾರಾಯಿತು. ಬೆಳೆಯೋರನ್ನ ಕಂಡ್ರೆ ತುಳಿಯೋರು ಜಾಸ್ತಿ ಅನ್ನೋ ಮಾತು ಸತ್ಯವಾಗ್ಲೂ ನಿಜ ಅಂತ ಅನಿಸ್ಬಿಡ್ತು. ನಾವು ಇಷ್ಟೆಲ್ಲ ನಾವೇನೂ ಕೋಟ್ಯಾಧೀಶರು ಆಗಿಲ್ಲ, ಆದರೆ ನಾವು ಝೀರೋಯಿಂದ ಲೈಫ್ನ ಸ್ಟಾರ್ಟ್ ಮಾಡಿ ಫ್ರಮ್ ಸ್ಕ್ರ್ಯಾಚ್ ನಾವು ಡೆವಲಪ್ ಆಗಿರೋದು ಅನ್ನೋದನ್ನು ಹೆಮ್ಮೆಯಿಂದ ಹೇಳ್ಕೊತೀನಿ. ಈ ಬೆಂಗಳೂರಿಗೆ ನಾನು ನನ್ನ ಗಂಡ ಜೀವನ ಮಾಡೋಕ್ಕೆ ಶುರು ಮಾಡಿ ಹೊಸ ಮನೆ ಮಾಡಿ, I mean ಒಂದು ರೆಂಟೆಡ್ ಹೋಮ್ನ ಹಾಲುಕ್ಸಿದ ದಿವಸ ನಮ್ಮ ತಲೆ ಮೇಲೂ ಕೂಡ ಏಳರಿಂದ ಎಂಟು ಲಕ್ಷ ರೂಪಾಯಿ ಸಾಲ ಇತ್ತು. ಅದನ್ನೆಲ್ಲನೂ ತೀರಿಸ್ಕೊಂಡು ನಿಭಾಯಿಸ್ಕೊಂಡು ಎಲ್ಲ ಏಳು ಬೀಳುಗಳನ್ನು ದಾಟಿ ನಾವು ಇವತ್ತು ಈ ಒಂದು ಸ್ಟ್ಯಾಂಡ್ಗೆ ಬಂದಿದ್ದೀವಿ ಅಂತ ಹೇಳ್ಬೋದು. ನಾವೇನು ತುಂಬ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ಹೇಳೋಕ್ಕಾಗದೇ ಇದ್ರೂ ನಾವು ಯಾರಿಗೂ ತೊಂದರೆ ಕೊಡದೆ, ಯಾರ ಹತ್ರನೂ ಒಂದು ಸಿಂಗಲ್ ರೂಪಾಯಿ ಹೆಲ್ಪ್ ತೊಗೊಳ್ದೆ, ಯಾರ ಹತ್ರನೂ ಒಂದು ಸಿಂಗಲ್ ರೂಪಾಯಿ ಸಾಲ ಮಾಡದೆ, ನಮ್ಮ ಕೈಲಾದರೆ ನಾವಿನ್ನೂ ಸಹಾಯ ಮಾಡಿ ನಾವು ಜೀವನ ಮಾಡ್ತಾಯಿದ್ದೀವಿ. ಸೊ ನಮಗೆ ನಮ್ಮ ಲೈಫ್ ಬಗ್ಗೆ ಆಗಲಿ, ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ಆಗಲಿ ತುಂಬ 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 ಪ್ರೌಡ್ ಫೀಲ್ ಇದೆ. We are proud our self first of all. But ಅದೆಲ್ಲದನ್ನು ಏನೋ ಒಂದು ಜಿದ್ದು ಇರ್ತಾರಲ್ಲ, ಓ ಇವ್ರು ಹೆಂಗೆ ಬೆಳೀತಿದ್ದಾರೆ, ಇವ್ರು ಹೆಂಗೆ ಇಷ್ಟೆಲ್ಲ ಮಾಡ್ಕೋತಿದ್ದಾರೆ, ಇವ್ರಿಗೆ ಹೆಂಗೆ ಸಾಧ್ಯ ಇದೆಲ್ಲ ಅಂತ ತುಂಬ ಮಾತುಗಳು ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬದ ಜಸ್ಟ್ ಒಂದು ಫೋಟೋಯಿಂದ ಅಥವಾ ಒಂದು ಜಸ್ಟ್ ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋವಂಥ ಒಂದಷ್ಟು ಸ್ಟೋರೀಸ್ಗಳಿಂದ ತುಂಬ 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 ಮಾತುಗಳು ಬಂತು. ಸೊ ಅದನ್ನೆಲ್ಲ ನಾನು ಕೇಳಿಸ್ಕೊಂಡಾಗ, ಅದನ್ನೆಲ್ಲ ನಾನು ಯೋಚನೆ ಮಾಡಿದಾಗ ಪ್ರಾಬಬ್ಲಿ ನಮ್ಮ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದಿರಬಹುದು, ಅದರಂತೆಯೇ ನಮಗೆ ಸ್ವಲ್ಪ ಮನಸ್ಸಿಗೆ ಕೂಡ ಬೇಜಾರಾಯಿತು. ಆ್ಯಂಡ್ ಕೆಲವೊಂದಷ್ಟು ಕಾರಣಗಳಿತ್ತು, ಪರ್ಸ್ನಲ್ ಕಾರಣಗಳಂತಲೇ ಹೇಳ್ಬೋದು. ಸೊ ನಮ್ಮ ಫ್ಯಾಮಿಲಿ ರಿಲೇಟೆಡ್ ಆಗಿರೋದ್ರಿಂದ ಇದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. But main tight I mean main trailer ಏನಿದೆ ಅದನ್ನು ನಾನು ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ ಏನಾಯಿತು ಏನಂತ. ಸೊ ಇಷ್ಟೇ ಕಾರಣ, ಅದರಿಂದ ನಂಗೆ ಸ್ವಲ್ಪ ಹರ್ಟ್ ಆಯಿತು. ಬಟ್ ಸ್ಟಿಲ್ ನಾನು ಶಾರ್ಟ್ಸ್ ವೀಡಿಯೋ ಹಾಕೋದಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ ನಾನು ಆಲ್ಮೋಸ್ಟ್ ಆ್ಯಕ್ಟಿವ್ ಆಗಿ ಇರ್ತಿದ್ದೆ. ಬಟ್ ನನಗೆ ಲಾಂಗ್ ಫಾರ್ಮ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಯಾಕೋ ಒಂಥರ ಮನಸ್ಸು ಕೂಡ ಆಗಿರಲಿಲ್ಲ. ಈವನ್ ನಾನು ಒಂದು ವೀಡಿಯೋ ಕೂಡ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ತುಂಬ ಸರಿ ನನಗೆ ಬ್ರೇಕ್ಸ್ ಬಂದಿದೆ ಈ ಥರ, ಲೈಕ್ ಸ್ಟಾಪೇ ಮಾಡಿಬಿಡಲಿ ನಾನು ಯೂಟ್ಯೂಬ್ನ ಅನ್ನೋ ಲೆವೆಲ್ನ ತನಕ ತಂದು ತಂದು ಇಟ್ಟಿದ್ದಾರೆ. ಬಟ್ ನನಗೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇದೆ. ಆದರೆ ಈ ಉರ್ಕೊಳ್ಳೋ ಜನಗಳನ್ನ ನೋಡಿದಾಗ ನಂಗೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಗೊತ್ತಿಲ್ಲ, ಕೆಲಸ ಕಾರ್ಯ ಇಲ್ವಾ ಅವರಿಗೆ, ಅಥವಾ ಕೆಲಸ ಕಾರ್ಯ ಇದ್ದು ಮಾತಾಡ್ತಿದ್ದಾರಾ ನನಗೆ ಗೊತ್ತಿಲ್ಲ. ಬಟ್ ನಮಗಂತೂ ಕೆರ್ಕೊಳ್ಳೋಕೆ ಪುರ್ಸೊತ್ತಿಲ್ಲ ಅಷ್ಟು. ನಮಗೆ ನಮಗೆ ನಾವು ಬ್ಯುಸಿ ಆಗಬೇಕು ಅಂತ ಬ್ಯುಸಿ ಆಗ್ತಿದ್ದೀವಿ. ಈವನ್ ಎಲ್ಲೋ ಒಂದು ಒನ್ ಅವರ್ ಫ್ರೀ ಸಿಕ್ಕರೆ ಸಾಕಪ್ಪ, ದಿನದ ಇಪ್ಪತ್ನಾಲ್ಕು ಗಂಟೆನೂ ನಮ್ಗೆ ಸಾಕಾಗ್ತಿಲ್ವಲ್ಲ ಅನ್ನೋಷ್ಟು ಅನ್ನೋಷ್ಟ್ರ ಮಟ್ಟಿಗಂತೂ ನಾವು ನಮಗೆ ನಾವು ಬ್ಯುಸಿಯಾಗಿದ್ದೀವಿ. ಸೊ ಹೀಗಾಗಿ ನಾನು ಸ್ವಲ್ಪ ದಿನ ಬೇಡವೇ ಬೇಡ ಯಾವ ವೀಡಿಯೋನು ಹಾಕೋದು ಅನ್ನೋ ಅಷ್ಟ್ರ ಮಟ್ಟಿಗೆ ಬೇಜಾರಾಗಿ ಸುಮ್ಮನೆ ಆಗೋಗಿದೆ. ಜೊತೆ ಜೊತೆಗೆ ನಾನು ಬೇರೆ ಒಂದಷ್ಟು ಕೋರ್ಸ್ಗಳಿಗೆ ಜಾಯ್ನ್ ಆಗಿರೋದ್ರಿಂದ ಸ್ವಲ್ಪ ನಾನು ಯೂಟ್ಯೂಬ್ಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಬಟ್ ಇದನ್ನು ನಾನು ತುಂಬ ಇಷ್ಟಪಟ್ಟು ಮಾಡ್ತಾ ಇರೋವಂಥ ಕೆಲಸ. ಹಾಗೆಯೇ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ನಾನು ವ್ಲಾಗ್ಸ್ನ ಶೂಟ್ ಮಾಡೋದು, ಎಡಿಟ್ ಮಾಡೋದು ಎಲ್ಲ. ಈವನ್ ನನ್ನ ಟ್ರೈಪಾಡೆಲ್ಲ ಡಸ್ಟ್ ಹಿಡ್ದೋಗಿತ್ತು ಎಲ್ಲ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮೊನ್ನೆ ದಸರಾ ಹಬ್ಬದಲ್ಲಿ ಕೂಡ ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ, ಸೊ ಫೈನಲಾಗಿ ಸಾಕು ಇಷ್ಟು ದಿನ ಬ್ರೇಕ್ ತೊಗೊಂಡಿದ್ದು, ಇನ್ನು ವ್ಲಾಗ್ಸ್ನ ಶುರು ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಹಾಗೆ ನನ್ನ ವೀಡಿಯೋಸ್ಗಳನ್ನ ಸಾವಿರಾರು ಜನ ನೋಡಿಲ್ಲ, ಮೆಚ್ಕೊಂಡಿಲ್ಲ ಅಂದ್ರೂ ಕೂಡ ನೂರು ಜನ ನೋಡಿದ್ರು ಅದರಲ್ಲಿ ಒಂದು ಹತ್ತು ಜನ ಆದರೂ ನನಗೆ ಇನ್ಸ್ಪೈರ್ ಆದ್ವಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡೋದಾಗಲಿ, ಮೆಸೇಜ್ ಮಾಡೋದಾಗಲಿ, ಅಥವಾ ಕಾಲ್ ಮಾಡಿದಾಗ ನನ್ನ ಜೊತೆ ಹಂಚ್ಕೊಳ್ಳೋದಾಗಲಿ ಮಾಡ್ತಿರಲ್ಲ, ನಂಗೆ ಅದು ತುಂಬ ಖುಷಿ ಕೊಡುತ್ತೆ. ಎಲ್ಲೋ ಒಂದು ಹತ್ತು ಜನಕ್ಕಾದರೂ ನಾವು ಮಾದರಿಯಾಗಿ ಬದುಕ್ತಿದ್ದೀವಲ್ವ, ಸೊ ನಮ್ಮ ಜನ್ಮ ಅಲ್ಲಿಗೆ ಸಾರ್ಥಕ ಅಂತ ಅಷ್ಟೆ. ಹಾಗಂತ ಎಲ್ಲರನ್ನೂ ಮೆಚ್ಚೋಕ್ಕೂ ಆಗಲ್ಲ, ದೇವರನ್ನೇ ಮೆಚ್ಚದೇ ಇರೋವಂಥ ಜನಗಳು ಕೂಡ ಇದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರಿಗೆ ಒಂದೊಂದು ದೇವ್ರು ಇಷ್ಟ. ನನಗೆ ಶಿವ ಇಷ್ಟ, ರಾಘವೇಂದ್ರ ಸ್ವಾಮಿ ಇಷ್ಟ, ಲಕ್ಷ್ಮಿ ಇಷ್ಟ ಅಂದರೆ ಬೇರೆಯವರಿಗೆ ಬೇರೆ ಯಾವುದೋ ದೇವರುಗಳ ಇಷ್ಟ ಆಗಿರುತ್ತೆ. ಹಾಗೆ ಎಲ್ಲ ದೇವರಿಗೂ ಎಲ್ಲರೂ ಕೂಡ ಇಷ್ಟ ಆಗಲ್ಲ ಅಲ್ವಾ? ಸೊ ಅದೇ ರೀತಿಯಾಗಿ ನಾವು ಕೂಡ ಎಲ್ಲರನ್ನೂ ಮೆಚ್ಚೋಕ್ಕಾಗಲ್ಲ. ಕೆಲವೊಬ್ಬರಿಗೆ ನಾವು ಒಳ್ಳೆಯವರಾಗಿ ಕಂಡ್ರೆ ಕೆಲವೊಬ್ಬರಿಗೆ ನಾವು ವಿಲನ್ಗಳಾಗೆ ಕಾಣಿಸ್ತಾ ಇರ್ತೀವಿ. ಸೊ ಅದೆಲ್ಲ ನೋಡಿಕೊಂಡಾಗ ನಾವು ಯಾರಿಗೆ ಒಳ್ಳೆಯವರಾಗಿದ್ದೀವೋ ಅವ್ರ ಜೊತೆ ಚೆನ್ನಾಗಿರೋಣ, ನಮಗೆ ಯಾರು ಒಳ್ಳೆಯವ್ರು ಅನಿಸ್ತಾರೋ ಅವ್ರ ಜೊತೆ ಚೆನ್ನಾಗಿರೋಣ. ಜೊತೆಗೆ ನಮಗೆ ನಾವು ನಮ್ಮ ಲೈಫಲ್ಲಿ ನಾವು ಹೆಂಗೆ ಇಂಪ್ರೂವ್ ಆಗಬೇಕು, ನಮ್ಮ ಲೈಫ್ನ ನಾವು ಇನ್ನೂ ಹೇಗೆ ಬೆಟರ್ ಮಾಡ್ಕೋಬೇಕು, ನಮ್ಮ ಲೈಫ್ನ ನಾವು ಇನ್ನೂ ಎಷ್ಟು ಸ್ಯಾಟಿಸ್ಫೈಡ್ ಆಗೋಂಗೆ ನಾವು ಬದುಕಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ, ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಸೊ ಎಲ್ಲರನ್ನೂ ಮೆಚ್ಚಿಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ ಹೊರತು ಅವ್ರು ಯಾವುದೇ ಕಾರಣಕ್ಕೂ ಮೆಚ್ಕೊಳ್ಳಲ್ಲ ನಮ್ಮನ್ನು, I mean ಒಪ್ಕೊಳ್ಳಲ್ಲ ಅಂತಲೇ ಹೇಳಬಹುದು. ಸೊ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಅಶ್ಯೂರ್ ಆಗಿ ನಾವು ಒಳ್ಳೆಯವರು ಒಳ್ಳೆಯವರು ಅಂತ ಏನದು ಪ್ರೂವ್ ಮಾಡ್ಕೊಂಡು ಕೂತ್ಕೊಳ್ಳೋದ್ರ ಬದಲಾಗಿ ನೀವು ನಂಬುದ್ರೇನು ಬಿಟ್ರೇನು, ನೀವು ಒಪ್ಕೊಂಡ್ರೇನು ಮೆಚ್ಕೊಂಡ್ರೇನು ಬಿಟ್ರೇನು, ನಮ್ಮ ಜೀವನ ನಾವು ಮಾಡೋಣ, ನಮ್ಮದೇನಿದೆ ಗೋಲ್ಸ್ ನಾವು ರೀಚ್ ಮಾಡೋಣ, ನಮ್ಮ ಮಕ್ಕಳ ಲೈಫನ್ನ ನಾವು ಸೆಟಲ್ ಮಾಡೋಣ. ನಮ್ಮ ಲೈಫ್ಗಳೆಲ್ಲ ಆದ ಆಗಿರೋ ಥರ ನಮ್ಮ ಮಕ್ಕಳ ಲೈಫ್ಗಳು ಆಗಬಾರ್ದು ಅನ್ನೋದನ್ನು ಯೋಚನೆಯಲ್ಲಿ ಇಟ್ಕೊಂಡು, ನಾವು ಕಷ್ಟಪಟ್ಟ ಥರ ನಮ್ಮ ಮಕ್ಳುಗಳು ಕಷ್ಟಪಡಬಾರ್ದು ಅನ್ನೋದನ್ನು ಯೋಚನೆಯಲ್ಲಿ ಇಟ್ಕೊಂಡು ನಾವು ಮುಂದೆ ಹೋಗಬೇಕು ಅನ್ನೋದನ್ನು ನಾನು
ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಇದೆಲ್ಲದರ ಮಧ್ಯೆ ಸಿಗಾಕೊಂಡಾಗ ಹೆಂಗೆ ಅನಿಸುತ್ತೆ ಅಂದರೆ, ಆ ಫ್ರಸ್ಟ್ರೇಷನ್ನು ಅನುಭವಿಸ್ದವ್ರಿಗೆ ಮಾತ್ರನೇ ಗೊತ್ತು. ಸೊ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಪ್ರಪಂಚ ನಿಂತಿರೋದೇ ಅಂಥವ್ರಿಂದ ಅಂತ ಅಂದಾಗ, ಸೊ ಅವ್ರ ಜೊತೆಗಳ ಅವರವರು ಅಂಥವ್ರುಗಳ ಜೊತೇಲಿ ನಾವು ಬದುಕಬೇಕಾಗಿರುವಂಥ ಪ್ರಸಂಗ ಬಂದಾಗ ಏನೂ ಮಾಡೋಕ್ಕಾಗಲ್ಲ. ಹೋಗ್ತಾ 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 ದೇವರು ಯಾವ ಥರ ದಾರಿ ತೋರಿಸ್ತಾನೋ ಆ ಥರ ದಾರಿಯಲ್ಲಿ ನಾವು ಬದುಕ್ತಾ ಹೋಗಬೇಕಾಗತ್ತೆ. ಎಲ್ಲವೂ ಶಿವನಿಚ್ಛೆ, ಎಲ್ಲವೂ ಪ್ರತಿಯೊಂದು ಜೀವರಾಶಿಗೂ ಕೂಡ ಶಿವ ಅಥವಾ ದೇವರು ಭಗವಂತ ಅನ್ನೋನೇನಿದ್ದಾನೆ ಅವನು ಎಲ್ಲ ಬರೆದ್ಬಿಟ್ಟು ಕಳಿಸಿರ್ತಾನಲ್ವ. ಸೊ ನಮ್ಮದೇನಿಲ್ಲ ಇಲ್ಲಿ, ಅವ್ನು ಹೆಂಗೆ ನಡೆಸ್ತಾನೋ ಹಂಗೆ ನಡ್ಕೊಂಡು ಹೋಗ್ತಾ ಇರಬೇಕಾಗತ್ತಷ್ಟೆ. ಸೊ ಇದನ್ನೆಲ್ಲ ನಾನು ಯೋಚನೆ ಮಾಡಿಬಿಟ್ಟು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬಾರ್ದು. ನಮ್ಮ ಸೆಟಲ್ ಲೈಫು, ನಮ್ಮ ಲೈಫ್ ಹೆಂಗೆ ಏನು ನಡೀತಿದೆ, ನಮ್ಮ ಲೈಫಲ್ಲಿ ಏನಾಗ್ತಿದೆ, ನಾವಿನ್ನೂ ಹೆಂಗೆ ಇಂಪ್ರೂವ್ ಆಗಬೇಕು, ನಾವಿನ್ನೂ ಹೆಂಗೆ ನಮ್ಮ ಲೈಫ್ ಸ್ಟೈಲ್ ಆಗಲಿ, ನಮ್ಮ ಒಂದು ಹೆ physical health, mental health, emotional health, financial health ಎಲ್ಲದನ್ನು ಹೆಂಗೆ ನಾವು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಸೊ ಅಪಾರ್ಟ್ ಫ್ರಮ್ that, ಇಷ್ಟೆಲ್ಲ ಮಾತುಕತೆ ಆದಮೇಲೆ ನಾನಿಲ್ಲಿ ಮೇಕಪ್ ಮಾಡ್ಕೋತಾ ಇದ್ದೀನಿ. I mean ಇವತ್ತು ನಾವು ಮೂವಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇದು actually Sunday vlog, last Sunday vlog. So ಅವತ್ತಿಂದನೇ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಲ್ಲ, ಸೊ ಹಾಗಾಗಿ ಅವತ್ತಿನ ಶೇರ್ ಮಾಡ್ತಿದ್ದೀನಿ. ಅವತ್ತು ಒಂದು ಮೂವಿ, ಅದೇ I mean Kantara ಮೂವಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಫುಲ್ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರೆಡಿಯಾಗಿ ಹೊರಟಿದ್ದು. ನಾವೆಲ್ಲೇ ಹೇಗೆ ಹೋಗಬೇಕು ಬರಬೇಕು ಅಂದ್ರೂ ಮನೆ ಕೆಲಸ ಅಂತೂ ಪೆಂಡಿಂಗ್ ಇಟ್ಟಂತೂ ಖಂಡಿತವಾಗ್ಲೂ ಹೋಗೋಕ್ಕಾಗಲ್ಲ. ಯಾಕಂದರೆ ಹೋಗಿ ಬಂದಮೇಲೆ ಆಗೋ ಸುಸ್ತಲ್ಲಿ ಯಾವ ಕೆಲಸನೂ ಮಾಡ್ಕೊಳಕ್ಕಾಗಲ್ಲ. ಪರ್ಸ್ನಲಿ ನನಗೆ ಅದೇ ಥರನೇ ಫ್ಲೀ ಫೀಲ್ ಆಗುತ್ತೆ. ಏನಂದರೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲಾದರೂ ಆಚೆ ಕಡೆ ಹೋಗೋದಿದ್ರೆ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಇಟ್ಟು ಹೋದರೆ ಬಂದಮೇಲೆ ರೆಸ್ಟ್ ಮಾಡ್ಬೋದು. ಹೋಗೋ ಹುರುಪಲ್ಲಿ ಎಲ್ಲ ಹಂಗಿಂದ ಹಾಗೆ ಬಿಟ್ಟು ಹೋಗ್ಬಿಟ್ರೆ ಆಮೇಲೆ ಬಂದಮೇಲೆ ಮಾಡ್ಕೊಳಕ್ಕಂತೂ ಸಾಧ್ಯನೇ ಇಲ್ಲ. ನನಗಂತೂ ಫುಲ್ ಆಚೆ ಹೋಗಿ ಬಂದರೆ ನನಗೇನೋ ಒಂದು ಟಯರ್ಡ್ನೆಸ್ ಫೀಲ್ ಆಗಿರುತ್ತೆ, ಸೊ ಮಾಡ್ಕೊಳಕ್ಕಾಗಲ್ಲ. ಪ್ರಾಬಬ್ಲಿ ಎಲ್ರಿಗೂ ಅದೇ ಫೀಲ್ ಆಗುತ್ತೆ ಅಂದ್ಕೊತೀನಿ. ಸೊ ಹಾಗಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸೊ ನಾನು ಕೂಡ ಸ್ವಲ್ಪ ರೆಡಿ ಆಗಿಬಿಟ್ಟು ಮೂವಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಿದ್ವಿ. ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಔಟ್ಸೈಡೇ ಮಾಡ್ಕೊಂಡ್ವಿ. ಈ ಬೆಳಗ್ಗೆ ಎಲ್ಲ ಬೇರೆ ಬೇರೆ ಕೆಲಸಗಳೆಲ್ಲ ಇತ್ತು, ಬಟ್ಟೆ ವಾಷಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ, ಮನೆ ಕ್ಲೀನಿಂಗ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗೋಗಿತ್ತು. ಇನ್ನು ಫ್ರೆಶ್ ಅಪ್ ಆಗಿ ನಾವು ಹೊರಡಬೇಕಾಗಿತ್ತು, ಒಂಬತ್ತು ಗಂಟೆಗೆಲ್ಲ ಹೊರಡಬೇಕಾಗಿತ್ತು. ಹತ್ತು ಗಂಟೆಗೆ ಬುಕ್ ಮಾಡಿಬಿಟ್ಟಿದ್ವಿ. ಸೊ ಕಾಂತಾರ ಮೂವಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಕಾಂತಾರ ಮೂವಿ. ಅದೇ ಡಿವೈನ್ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದು ಆ ಸ್ಪಿರಿಚುಯಾಲಿಟಿ ಬಗ್ಗೆ ಕಾನ್ಸಂಟ್ರೇಷನ್ ಯಾರಿಗಿರುತ್ತೆ ಅಥವಾ ಅದ್ರ ಬಗ್ಗೆ ಟ್ರಸ್ಟ್ ಯಾರಿಗಿರುತ್ತೆ ಅವ್ರಿಗೆ ತುಂಬ ಚೆನ್ನಾಗಿ ಟಚ್ ಆಗುತ್ತೆ ಆ ಮೂವಿ. ನಾನಂತೂ ಲಿಟ್ರಲಿ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಕ್ಲೈಮ್ಯಾಕ್ಸಿನಲ್ಲಂತೂ ಕೈ ಮುಕ್ಕೊಂಬಿಟ್ಟೆ ನಾನೇ, ಅಷ್ಟು ಚೆನ್ನಾಗಿತ್ತು. ತುಂಬ ರೋಮಾಂಚನವಾಗಿದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಆ್ಯಂಡ್ ಮಿಸ್ ಮಾಡ್ಕೊಳ್ತಾ ಇದ್ದರೆ ನನ್ನ ವ್ಲಾಗ್ಸ್ನ ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಯಾಕಂದರೆ ತುಂಬ ಜನ ಕೇಳಿದ್ರಿ. ಹಾಗೆಯೇ ಇನ್ನೊಂದು ಡೌಟ್ ಬಂದ್ಬಿಟ್ಟಿದೆ ಎಲ್ರಿಗೂ. ನನಗಂತೂ ಆ ಡೌಟ್ ಕೇಳಿದಾಗ ತುಂಬ ಕಾಮಿಡಿ ಅನಿಸ್ಬಿಡ್ತು. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ, ಡೈಲಿ ವ್ಲಾಗ್ಸಲ್ಲಿ. ಮತ್ತು ಯಾರೆಲ್ಲ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದೀರಾ, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತಾ ಇರ್ತೀನಿ. ಮುಂದೆ ಅಪ್ಕಮಿಂಗ್ ವ್ಲಾಗ್ಸ್ ಆದರೂ ನಾನು ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗೋ ಥರ ಆಗಲಿ ಅಂತಲೇ ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ. Because ನನಗದು ಕಂಟಿನ್ಯೂಷನ್ ತಗೊಳಕ್ಕೆ ಆಗ್ತಾಯಿಲ್ಲ. ಮಿಡ್ ಮಧ್ಯದಲ್ಲಿ ಏನಾದರೂ ಮಿಡಲಲ್ಲಿ ಏನಾದರೂ ಒಂದು ಇದೇ ಥರ ಡಿಸ್ಕಂಟಿನ್ಯೂ ಮಾಡೋ ಥರನೇ ಏನಾದರೂ ಒಂದು ಆಗ್ತಿರುತ್ತೆ. ನಾನು ಮಧ್ಯದಲ್ಲಿ ವ್ಲಾಗ್ ಹಾಕೋಕ್ಕಾಗಲ್ಲ, ಶೂಟ್ ಮಾಡೋಕ್ಕಾಗಲ್ಲ, ಇಲ್ಲ ನನಗೆ ಏನೋ ಮೋಟಿವೇಶನ್ ಇಲ್ದಂಗೆ ಆಗ್ತೀನಿ. ಸೊ ಈ ಥರ ಎಲ್ಲ ಆಗ್ತಾ ಇದೆ ಲೈಫಲ್ಲಿ, ಏನು ಮಾಡೋಕ್ಕಾಗಲ್ಲ, ಎಲ್ಲದನ್ನು ತೂಗಿಸ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಸೊ I hope ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ, ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತು ನಾನು ನಿಮ್ಮ ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಇದೇ ಬಾಸ್.